ಪ್ರತಿ ಭಾನುವಾರ ಧ್ರುವ ಸರ್ಜಾ ಅವರ ಮನೆಗೆ ಬಂದರೆ ಅಲ್ಲಿ ಅವರು VIPಗಳು ಅಂತ ಅವರ ಅಭಿಮಾನಿಗಳನ್ನು ಅವರು ಪ್ರೀತಿಯಿಂದ VIP ಅಂತ ಕರೀತಾರೆ. ಪ್ರತಿ ಭಾನುವಾರವೂ ಕೂಡ ಅಭಿಮಾನಿಗಳಿಗಿಂತ ಸಮಯವನ್ನು ಮೀಸಲಿಟ್ಟು ದೂರದ ಊರುಗಳಿಂದ ಬರುವಂತಹ ಪ್ರತಿಯೊಬ್ಬರನ್ನು ಕೂಡ ಮಾತನಾಡಿಸಿ ಅವ್ರಿಗೆ ಸೆಲ್ಫಿ ಕೊಟ್ಟು ಪ್ರೀತಿಯಿಂದ ಕಾಣುವಂತಹ ನಟ ಅಂತ ಹೇಳಿದ್ರೆ ಧ್ರುವ ಸರ್ಜಾ ಅವರು. ಸೊ ನಿಮ್ಗೆ ಗೊತ್ತೇ ಇದೆ, ಧ್ರುವ ಸರ್ಜಾ ನಟನೆಯ ಮಾರ್ಟಿನ್ ಸಿನಿಮಾ ಅಕ್ಟೋಬರ್ 11ಕ್ಕೆ ರಿಲೀಸ್ ಆಗ್ತಾ ಇದೆ. ಸೊ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಹವಾ ಕ್ರಿಯೇಟ್ ಮಾಡಿದೆ. ರಿಲೀಸ್ ಆಗಿರುವ ಹಾಡಾಗಿರ್ಬೋದು, ಟ್ರೇಲರ್ ಆಗಿರ್ಬೋದು, ಟೀಸರ್ ಆಗಿರ್ಬೋದು, ಎಲ್ಲವೂ ಕೂಡ ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಗ್ತಾ ಇದೆ. ಇನ್ನೇನಿದ್ರೂ ಕೂಡ ಮಾರ್ಟಿನ್ ಸಿನಿಮಾವನ್ನು ಥಿಯೇಟ್ರಿಗೆ ಹೋಗಿ ನಾವು ನೋಡೋದಷ್ಟೇ ಬಾಕಿ. ಇವತ್ತು ನಾನು ಧ್ರುವ ಸರ್ಜಾ ಅವರ ಮನೆಯ ಮುಂಭಾಗದಲ್ಲಿದ್ದೀನಿ. ಬೆಳಗಿನಿಂದಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಬಂದು ಸೇರಿದ್ದಾರೆ, ಅವ್ರನ್ನ ನೋಡಬೇಕು, ಮಾತನಾಡಿಸ್ಬೇಕು ಅಂತ ಹೇಳಿ. ಸೊ ಜೊತೆಗೆ 6ನೇ ತಾರೀಕು ಅಂತ ಹೇಳಿದ್ರೆ ಅವರ ಹುಟ್ಟುಹಬ್ಬ ಕೂಡ ಇದೆ. ಈ ಹಿನ್ನೆಲೆಯಲ್ಲಿ ಯಾವ ರೀತಿ ಅವರ ಧ್ರುವ ಸರ್ಜಾ ಅವರ ಹುಟ್ಟುಹಬ್ಬವನ್ನು ಸೆಲೆಬ್ರೇಟ್ ಮಾಡಬೇಕು ಅಂತ ಅಭಿಮಾನಿಗಳು ಅನ್ಕೊಂಡಿದ್ದಾರೆ, ಹೀಗೆ ಹಲವಾರು ಪ್ರಶ್ನೆಗಳನ್ನ ಕೇಳ್ತಾ ಹೋಗೋಣ.
ನಾವು ಕೇರ್ಪೇಟೆಯಿಂದ ಬಂದಿದ್ವಿ ಬಾಸ್ ನೋಡೋಕ್ಕೆ. ಮಾರ್ಟಿನ್ ಬೇಗ ರಿಲೀಸಲ್ಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ. ಅಕ್ಟೋಬರ್ 11ಕ್ಕೆ, ಅಕ್ಟೋಬರ್ 11ಕ್ಕೆ.
11ಕ್ಕೆ ರಿಲೀಸ್ ಆಗ್ತಾ ಇದೆ ಅಲ್ಲ, ಎಷ್ಟು ಖುಷಿಯಿಂದ ಕಾಯ್ತಾ ಇದ್ದೀರಾ?
ತುಂಬ ಖುಷಿ ಆಗ್ತಿದೆ. Waiting for Martin.
ತುಂಬ ಕಾಯ್ತಾ ಇದ್ದೀನಿ ವರ್ಷದಿಂದ, ನೋಡ್ಬೇಕು ಮಾರ್ಟಿನ್ ಏನಾಗುತ್ತೆ.
ಕಟ್ಟೋ ಬಿಲ್ಡಿಂಗ್ ಎಲ್ಲ ತಾಜ್ ಮಹಲ್ಗಳಾಗಲ್ಲ, ಪ್ರೀತಿಸೋರೆಲ್ಲ ಲೈಲ ಮಜ್ನು ಆಗಲ್ಲ. ನಿನಗೆ ಅಂತ ನಿಮ್ಮ ಅಪ್ಪ ನೋಡ್ರೆ ಹುಡುಗರೆಲ್ಲ ಯಾರು ನನ್ನಷ್ಟು ಅದ್ದೂರಿಯಾಗಿ ಲವ್ ಮಾಡೋಕ್ಕಾಗಲ್ಲ. ಯೋಚನೆ ಮಾಡೆ, ಇನ್ನೂ ಬೇಜಾನ್ ಟೈಮ್ ಐತೆ. ನನಗೇನು ಅಂದ ಇಲ್ವಾ, ಚಂದ ಇಲ್ವಾ, ಖಡಕ್ಕಾಗಿಲ್ವಾ, ಕದರಾಗಿಲ್ವಾ?
ಮಾರ್ಟಿನ್ಗೆ ಎಷ್ಟು ಕ್ಯೂರಿಯಾಸಿಟಿಯಿಂದ ಕಾಯ್ತಾ?
ತುಂಬ ಚೆನ್ನಾಗಿದೆ, ವೆಯ್ಟ್ ಮಾಡ್ತಾಯಿದ್ದೀವಿ ಮೇಡಮ್. 11ನೇ ತಾರೀಕಿಗೆ ಫಸ್ಟ್ ಶೋ 4 ಗಂಟೆಗೆ, 4 ಗಂಟೆ ಸಮಯ ನೋಡ್ತೀವಿ ಹೋಗ್ಬಿಟ್ಟು.
ಪ್ರತಿ ಭಾನುವಾರ ಬರ್ತಾರೆ.
ಪ್ರತಿ ಭಾನುವಾರ ಬರ್ತಾ ಇರ್ತೀನಿ ನಾನು.
ಏನಕ್ಕೋಸ್ಕರ, ಏನು ಖುಷಿ ಹತ್ರ?
ಖುಷಿ ಸಿಂಪ್ಲಿಟಿ ಮನ್ಸ. ಸೊ ಕೆಲವು ಹೀರೋಗಳ್ದು ಬಾಡಿ ಗಾರ್ಡ್ ಸಿಸಲ್ಲ, ಅವರೇ ಹೀರೋಗಳ ಥರ ಆಡ್ತಾರೆ. ಸೊ ಮನ್ಸ ಸಿಂಪ್ಲಿಸಿಟಿ.
ಮನ್ಸಾರೇ ಬಂದು ಆಶೀರ್ವಾದ ಮಾಡ್ತಾರೆ. ಎಷ್ಟೋ ತಾಯಂದ್ರು ಬಂದು ಆಶೀರ್ವಾದ ಮಾಡ್ತಾರೆ, ಜೊತೆಗೆ ಮಕ್ಕಳನ್ನೆಲ್ಲ ಕರ್ಕೊಂಬರ್ತಾರೆ. ಅಂದರೆ ನಿಜವಾಗ್ಲೂ I feel nice.
ನನಗೆ ತುಂಬಾ ಖುಷಿಯಾಗತ್ತೆ. ಆ್ಯಂಡ್ ಒಂದು ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿದೆ ಅಂತ ಅನಿಸುತ್ತೆ. ಇನ್ಸ್ಟೆಡ್ ಆಫ್ ವೇಸ್ಟಿಂಗ್ ಟೈಮು ಇನ್ನೆಲ್ಲೋ TV ನೋಡಿಕೊಂಡು ಇನ್ನೆಲ್ಲೋ ಫ್ರೆಂಡ್ಸ್ ಜೊತೆ ಹೋಗಿ ಅಡ್ಡಾಡೋದಕ್ಕಿಂತ ಇದು ಒಂದು ಕ್ವಾಲಿಟಿ ಟೈಮ್ ಅಂತ ಜೆನ್ಯೂನ್ ಆಗಿ ಅನಿಸುತ್ತೆ. So I am really happy for that. ಇಲ್ಲ, ಮಗು ಹೆಸರಿಡಿ ಅಂತ ಅಂದಾಗ ಅವ್ರು ಎಷ್ಟೇ ಫೋರ್ಸ್ ಮಾಡಿದ್ರು ಅದನ್ನು ಮಾಡೋಕ್ಕೆ ಹೋಗಲ್ಲ. ಯಾಕೆಂದರೆ ಶಾಸ್ತ್ರೋಕ್ತವಾಗೇ ಮಕ್ಕಳ ಹೆಸರು ಇಡಬೇಕು. ನಮ್ಮ ಆ್ಯಸ್ಟ್ರಾಲಜಿ ಪ್ರಕಾರನೇ ಇಡಬೇಕು. ನಮ್ಮ ಹಿಂದೂ ಕಲ್ಚರಲ್ಲೇ ಇದೆ. ಸೊ ಹೆಸರು ನಾಮ ಅದೆಲ್ಲ ಇರುತ್ತಲ್ಲ, ಸೊ ಅದನ್ನು ಫಾಲೋ ಮಾಡಬೇಕು ಅಂತ ಅನ್ಕೊ. ಅಭಿಮಾನ ಎಲ್ಲ ಅದಕ್ಕಿಂತ ಏನು ದೊಡ್ಡದಲ್ಲ. ಸೊ ನಾನು ಯಾವುದೇ ಕಾರಣಕ್ಕೂ ಅದನ್ನು ಮಾತ್ರ ಹೇಳೋಕ್ಕೋಗಲ್ಲ. ಫ್ಯಾಮಿಲಿ ಜೊತೆನೆಲ್ಲ ಮೇಡಮ್ ಟೈಮ್ ಸ್ಪೆಂಡ್ ಮಾಡ್ತಿರೋದು.
ಇದು
ತೋಳು ತುಂಬ ತಾಕತ್ತಿದ್ರು ತಕರಾರು ಮಾಡಲ್ಲ, ಎದೆ ತುಂಬ ನಿಯತ್ತಿದ್ರು ಗುಲಾಮ್ ಆಗಿರಲ್ಲ, ಗೂಳಿ ಸೈಲೆಂಟ್ ಆಗಿದೆ ಅಂತ ಗಾಂಚಲಿ ಮಾಡಕ್ಕೆ ಬಂದರೆ ಗುದ್ದೋ ಏಟಿ ಗೂಗಲಲ್ಲಿ ಹುಡುಕಿದ್ರು ಟ್ರೀಟ್ಮೆಂಟ್ ಸಿಗಲ್ಲ. ಜೈ ಧ್ರುವ ಬಾಸ್.
ಮಾರ್ಟಿನ್ ಸರ್, ಇನ್ನೇನು ಕೆಲವೇ ದಿನಗಳು ಲೆಕ್ಕ ಹಾಕಬಹುದು, ಗಂಟೆಗಳು ಲೆಕ್ಕ ಹಾಕ್ಬೋದು. ಯಾವ ಥರ ಕೆಲಸ ನಡೀತಿದೆ?
ಅಕ್ಟೋಬರ್ 11. ಜೆನ್ಯೂನಾಗಿ ಹೇಳಬೇಕು ಅಂದರೆ ನಮಗೆ ಬಡ್ಜೆಟ್ ಕನ್ಸ್ಟ್ರೈನ್ ಇದೆ. ಇರೋ ಬಡ್ಜೆಟಲ್ಲಿ ಎಷ್ಟು ಮ್ಯಾಕ್ಸಿಮಮ್ ಪಬ್ಲಿಸಿಟಿ ಮಾಡಬೇಕು ಮಾಡ್ತಾಯಿದ್ದೀವಿ. This too will pass definitely. ಮಾಡ್ತಾಯಿದ್ದೀವಿ ಮೇಡಮ್, ನಮ್ಮ ಶಕ್ತಿ ಮೀರಿ ಪ್ರಯತ್ನ ಮಾಡ್ತಾಯಿದ್ದೀವಿ ಟು ರೀಚ್ ಔಟ್ ಪೀಪಲ್. ನಮ್ಮ kannada ಕಲಾಭಿಮಾನಿಗಳು ಕೈ ಹಿಡಿತಾರೆ ಅನ್ನೋ ಒಂದು ನಂಬಿಕೆ ಮೇಲೆ ಒಂದು ಪ್ರಯತ್ನ ಮಾಡಿದ್ದೀವಿ. ಈಗ ಪಬ್ಲಿಸಿಟಿ ಅಗ್ರೆಸಿವ್ ಆಗಿ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಒಂದು ಲಿಮಿಟೆಡ್ ಬಡ್ಜೆಟಲ್ಲಿ. Definitely will come out.
Sensor ಆಗಿದೆಯಾ ಸರ್ ಅಂತ ಕಂಪ್ಲೀಟ್ ಆಗಿ ಹೋಗ್ತಾ ಇದೆಯಾ
sir, ಈಗ
ನಾಳೆನೇ ಸೆನ್ಸರ್.
ನಾಳೆ?
ತುಂಬ ಕಲಿಯೋದಿದೆ ಮೇಡಮ್ ಎಲ್ಲರಿಂದನೂ. ಸಿ, ನಮ್ಮ ಮನೆಗೆ ಇವಾಗ ಇವರೆಲ್ಲರೂ ಬೆಳಗಿನ ಜಾವ ಎದ್ದು ಇವಾಗ ಹುಬ್ಳಿ, ಧಾರವಾಡ, ದಾವಣಗೆರೆಯಿಂದೆಲ್ಲ ಬರ್ತಾರೆ ಅಂದರೆ ನಾನು 10:30 ಮೀಟ್ ಮಾಡ್ತೀನಿ ಅಂದರೆ 4 ಗಂಟೆಗೆ ಹೊರಟಿರ್ತಾರೆ. ಸ್ವಂತ ದುಡ್ಡಲ್ಲಿ ಬರ್ತಾರೆ, ಅವರೇ ದುಡ್ದಿರೋ ಅಂಥ ದುಡ್ಡಲ್ಲಿ ಬರ್ತಾರೆ. ಸೊ ನೈಟ್ ಬೇಗ ಮಲ್ಕೊಂಡು ಬೆಳಗ್ಗೆ ಬಸ್ ಇಟ್ಕೊಂಡು ಅಥವಾ ಅದರಿಂದ ನಾವೇನು ಕಲಿಬೋದು ಅಂದರೆ ಒಂದು ಪ್ರಿನ್ಸಿಪಲ್ಡ್ ಲೈಫ್, ಆರ್ಗನೈಸ್ಡ್ ಆಗಿರ್ತಾರೆ. ಸೊ ಇಲ್ಲ ಅಷ್ಟು ದೂರದಿಂದ ಬಂದು ಅಲ್ಲೆಲ್ಲೋ ಹಿಂದೆ ನಿಂತಿರ್ತಾರೆ. ನೀವು ಹೇಳ್ದಂಗೆ ಇಲ್ಲೆಲ್ಲ ಹಾಡಾಡಿ ಡೈಲಾಗ್ಸ್ ಎಲ್ಲ ಮುಗಿಸಿ ಎಲ್ಲ ಆದಮೇಲೆ ಬಂದು ಸೆಲ್ಫಿ ತೊಗೊಂಡು ಹೊರ್ಟೋಗ್ತಾರೆ. ಅವರಿಂದ ನಾವು ಪೇಷನ್ಸ್ನ ಕಲಿಬೋದು. ಇಲ್ಲಿ ಬಂದು ನನಗಿಂತ ಚೆನ್ನಾಗಿ ಡೈಲಾಗ್ ಹೇಳಬೇಕು ಅಂತಾರೆ, ಚೆನ್ನಾಗಿ ಹೇಳ್ತಾರೆ. ಇನ್ನು ಕೆಲವರು ಹಾಡಾಡ್ತಾರೆ. ಸೊ ಅದರಿಂದ ನಾವು ಅವ್ರ ಕಾನ್ಫಿಡೆನ್ಸ್ನ ಕಲಿಬೋದು. ಸೊ ಅವರಿಂದನೇ ಕಲಿಯೋದು ತುಂಬ ಇದೆ ಮೇಡಮ್.
ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಮಾರ್ಟಿನ್ ಎಲ್ಲರೂ ಕೂಡ ತುಂಬಾನೇ ಕುತೂಹಲದಿಂದ ಕಾಯ್ತಾ ಇದ್ದಂಥ ಆ ಸಿನಿಮಾ ಫೈನಲಿ ಇನ್ನೇನು ನಾವು ಗಂಟೆಗಳನ್ನು ಲೆಕ್ಕ ಹಾಕ್ಬೋದು ಅಥವಾ ದಿನಗಳನ್ನು ಕೂಡ ಲೆಕ್ಕ ಹಾಕಬಹುದು. ತುಂಬ ಹತ್ರದಲ್ಲಿದ್ದೀವಿ. ಎಲ್ಲ ಅಭಿಮಾನಿಗಳಂತೂ ಹಬ್ಬ ನೋಡಲೇಬೇಕು ಅಂತ ನಿದ್ದೆ ಬಿಟ್ಟು ಕಾಯ್ತಾ ಇದ್ದಾರೆ. ಸೊ ಸರ್ ಕೂಡ ಅಷ್ಟೇ ಖುಷಿಯಲ್ಲಿದ್ದಾರೆ, ಫ್ಯಾನ್ಸ್ ಜೊತೆ ಫಸ್ಟ್ ಡೇ ಫಸ್ಟ್ ಶೋ ನೋಡಬೇಕು ಅಂತ ಹೇಳಿ. ಸೊ ನಾನು ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ, ಎಷ್ಟು ಖುಷಿಯಲ್ಲಿದ್ದಾರೆ, ಎಷ್ಟು ನಿರೀಕ್ಷೆಯಲ್ಲಿ ಅವ್ರು ಕಾಯ್ತಾ ಇದ್ದಾರೆ ಅಂತ. ಸರ್ ನಮಸ್ತೆ,
ನಮಸ್ತೆ ಮೇಡಮ್. ಹಾಯ್, ಸೂಪರ್ ಆಗಿದ್ದೀನಿ.
ಹೇಗಿದ್ದೀರಾ ಸರ್? ಸರ್, ಮಾರ್ಟಿನ್ ನಾವೆಲ್ಲರೂ ಕೂಡ ತುಂಬಾ ದಿನಗಳಿಂದ ಕಾದಂಥ ಸಿನಿಮಾ ಫೈನಲಿ ಇನ್ನೇನು ಕೆಲವೇ ದಿನಗಳು ಬಾಕಿ ಇದ್ದಾವೆ, ಗಂಟೆಗಳನ್ನು ಕೂಡ ನಾವು ಲೆಕ್ಕ ಹಾಕಬಹುದು ಅಂತ ಅನ್ಸುತ್ತೆ. ನೀವು ಎಷ್ಟು ಕುತೂಹಲದಿಂದ ಕಾಯ್ತಾ ಇದ್ದೀರಾ ಅಂತ ಹೇಳಿ ಫ್ಯಾನ್ಸ್ ಜೊತೆ ಸಿನಿಮಾ ನೋಡೋದಕ್ಕೆ?
ಎಕ್ಸೈಟೆಡ್ ಆ್ಯಂಡ್ ಆಲ್ಸೋ ಎಕ್ಸಾಮ್ ಬರೆಯೋಕ್ಕೆ ಹೋದಾಗ ಯಾವ ಫೀಲ್ ಇರ್ತಿತ್ತು ಸ್ಕೂಲ್ ಡೇಸಲ್ಲಿ, ಕಾಲೇಜ್ ಡೇಸಲ್ಲಿ, ಸೊ ಆ ಫೀಲ್ ಇದೆ ಮೇಡಮ್.
ಓಕೆ ಓಕೆ ಮಾರ್ಟಿನ್ ಅಂತ ಬಂದಾಗ ಬೆವರು ಅಷ್ಟೇ ಅಲ್ಲ, ರಕ್ತ ಕೂಡ ಹರಿದಿದೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ.
ಎಕ್ಸೈಟೆಡ್.
ಸೊ ಈಗ ಫೈನಲ್ ಹಂತದಲ್ಲಿ ಇದ್ದೀರಾ, ಈಗ ಏನಾದರೂ ನೆನಪಾಗುತ್ತಾ ಸರ್ ಆ ಕಷ್ಟದ ದಿನಗಳು ಅಥವಾ ಶೂಟಿಂಗ್ ಟೈಮಲ್ಲಿ ಆದಂಥ ಕೆಲವು ವಿಚಾರಗಳು? ಆ ಸಾಂಗ್ ಸೂಪರ್ ಡೂಪರ್ ಹಿಟ್ ಆಯಿತು, ನೀವು ಆ ಟೈಮಲ್ಲಿ ಫ್ಲೈಟ್ ಇಶ್ಯೂ ಆದಂಥ ಸಂದರ್ಭದಲ್ಲೇ ಶೂಟ್ ಆದಂಥ ಸಾಂಗ್ ಅದು. ಈಗ ಏನಾದರೂ ಒಂದು ಒಳ್ಳೆ ಮೆಮೊರಿ ಎಲ್ಲೋ ಹೇಳದಂಥ ವಿಚಾರ ಇದ್ರೆ ದಯವಿಟ್ಟು ಶೇರ್ ಮಾಡಿ ಅಂತ.
ಕಷ್ಟದ ದಿನಗಳು ಅಂತ ಬಂದರೆ ಇನ್ನೂ ನಡೀತಾನೆ ಇದೆ. ಜೆನ್ಯೂನಾಗಿ ಹೇಳಬೇಕು ಅಂದರೆ ಅಕ್ಟೋಬರ್ 11 ಮೇಲೆ ರಿಲೀಫ್ ಆಗುತ್ತೆ ಮೇಡಮ್, ಡೆಫಿನೆಟ್ಲಿ.
ಓಕೆ, ಎಲ್ಲೋ ಕೇಳ್ಪಟ್ವಿ ಗೊತ್ತಿಲ್ಲ ಸರ್, AP Arjun ಅವರು ಯಾವುದಕ್ಕೂ ಇನ್ವಾಲ್ವ್ ಆಗ್ತಾ ಇಲ್ಲ ಅಂತ ಕೇಳ್ಪಟ್ವಿ ಮಾಹಿತಿ, ಹೌದಾ?
ಅದನ್ನು AP Arjun ಅವ್ರ ಹತ್ರನೇ ಕೇಳಬೇಕು ಮೇಡಮ್.
ಅಲ್ಲ, ಅದು ನಿಮ್ಗೆ ಗೊತ್ತಿರುತ್ತಲ್ಲ ಸರ್ ಒಳಗಿರೋದು.
ಇಲ್ಲ ಮೇಡಮ್, ನನಗೆ ಗೊತ್ತಿಲ್ಲ.
ಸರ್, 11ಕ್ಕೆ ಈಗ ತುಂಬ ಜನ, ಈಗ ನಿನ್ನೆ ಮೊನ್ನೆ ಕೂಡ ನಾವೇನೋ ಹೊರಗಡೆ ಹೋದಂಥ ಸಂದರ್ಭದಲ್ಲೂ ಕೂಡ ಇಲ್ಲ ರಿಲೀಸ್ ಕಷ್ಟ ಇದೆ, ಅವರು 11ಕ್ಕೆ ಬರೋದಿಲ್ಲ, ಮುಂದೆ ಹೋಗ್ಬೋದು ಮುಂದೆ ಹೋಗ್ಬೋದು ಅಂತ ಹೇಳ್ತಾ ಇದ್ರು. ಸೊ ಫೈನಲಿ ಇವತ್ತು ನಮಗೆ ಫುಲ್ ನಿಮ್ಮನ್ನು ಮಾತಾಡ್ಸಿದ ಮೇಲೆ ಗೊತ್ತಾಯ್ತು ಬರ್ತಾ ಇದ್ರ 11ಕ್ಕೆ ಅಂತ ಹೇಳಿ. ಈ ಥರ ಸುಮ್ಮನೆ ಗಾಸಿಪ್ ಮಾಡೋರ್ಗೆ ಏನು ಹೇಳ್ತೀರಾ ಅಂತ?
ಅಕ್ಟೋಬರ್ 11 ಬಂದು ಫಿಲಮ್ ನೋಡಿ ಅಂತ ಕೇಳ್ಕೊತೀನಿ.
ಯಾಕೆ ಈ ಥರ ಮಾಡ್ತಾರೆ ಅಂತ ಅನ್ಸುತ್ತೆ ಸರ್, ಸುಮ್ಮನೆ ಸುಖ ಸುಮ್ಮನೆ?
ಸುಮ್ಮನೆ ಮಾಡ್ತಾರೆ ಮೇಡಮ್, ಏನು ಮಾಡೋಕ್ಕಾಗಲ್ಲ. I am used to it, don't worry. ಪೊಗರಿಗೂ ಹಿಂಗೆ ಅಂತಿದ್ರು, ಸೊ ಈಗ ಮಾರ್ಟಿನ್ಗೂ ಹಿಂಗೆ ಅಂತಿದ್ರೆ ಅಕ್ಟೋಬರ್ 11 ಸಿನಿಮಾ ನೋಡ್ತಾರೆ ಮೇಡಮ್ ಎಲ್ಲರು.
ಓಕೆ, ಮತ್ತೆ ಬಿಸ್ನೆಸ್ ಆಗಿಲ್ಲ, ಸ್ವಲ್ಪ ಹಣಕಾಸಿನ ಸಮಸ್ಯೆ ಇದೆ, ಈ ಥರದೆಲ್ಲವೂ ಕೂಡ ಚರ್ಚೆ ನಡೆಯುತ್ತೆ. ಸೊ ನೀವು ಸುಮ್ಮನೆ ಅಲ್ಲೆಲ್ಲ ಕೂತ್ಕೊಂಡು ಯಾರೋ ಚರ್ಚೆ ಮಾಡೋದು ಬದಲು ನೀವು ಆನ್ಸರ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದು ನಮ್ಮ ಉದ್ದೇಶ. ಹೌದಾ ಸರ್, ಎಕನಾಮಿಕ್ಲಿ ಸಮಸ್ಯೆ ಇದೆ ಅಂತ ಹೇಳ್ತಾರೆ, ಪ್ರೊಡ್ಯೂಸರ್ ಫುಲ್ ಕಂಪ್ಲೀಟ್ ಲಾಸ್ ಆಗಿದ್ದಾರೆ ಅಂತ ಹೇಳ್ತಾರೆ, ಧ್ರುವ ಅವರೇ ಫುಲ್ ಅದನ್ನ ಟೇಕ್ ಕೇರ್ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಉತ್ತರ ಕೊಟ್ಬಿಡಿ ಸರ್ ಪ್ಲೀಸ್.
ಸಿ, ಅದೆಲ್ಲ ಅಂತಾರೆ ಅಂತಾರೆ ಅನ್ನಲ್ಲ, ಅದೆಲ್ಲ ಸುಳ್ಳು.
ಪ್ರೊಡ್ಯೂಸರ್ಸ್ ಶಕ್ತಿ ಮೀರಿ ಎಲ್ಲ ಮಾಡಿದ್ದಾರೆ. ಆ್ಯಂಡ್ ಆಲ್ಸೋ ಬಿಸ್ನೆಸ್ ವೈಸ್ ಬಂದರೆ ಅವ್ರಿಗೆ ಆಲ್ಮೋಸ್ಟ್ ಇನ್ವೆಸ್ಟ್ಮೆಂಟ್ ದುಡ್ಡು ಆಲ್ಮೋಸ್ಟ್ ಕವರ್ ಆಗೋಗಿದೆ ಇನ್ನು ಬಿಫೋರ್ ರಿಲೀಸೆ. ಇದು ನಾನು ಹೇಳೋದಕ್ಕಿಂತ ಪ್ರೊಡ್ಯೂಸರ್ ಹೇಳಿದ್ರೇ ಇನ್ನೂ ಚೆಂದ. And it is all rumour.
Super sir, birthday ಏನೋ ಇಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ಅಥವಾ ಹೊರಗಡೆ ಮಾಡ್ತೀರಾ ಅಂತ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ರೆ, ಅಥವಾ ಅಭಿಮಾನಿಗಳು ಇಲ್ಲಿ ಬರೋರು ಇರ್ತಾರೆ ಸಾಕಷ್ಟು ಸಂಖ್ಯೆಯಲ್ಲಿ, ಏನು ಹೇಳ್ತೀರಾ ಅಂತ ಹೇಳಿ.
ಅದು ಇನ್ 2 ಡೇಸಲ್ಲಿ ಗೊತ್ತಾಗುತ್ತೆ.
ದಾವಣಗೆರೆ ಹೋಗ್ತೀರಾ ಅಂತ?
ಯಾಕೆಂದರೆ ಪ್ರೀ ರಿಲೀಸ್ ಇವೆಂಟ್ದು ಇವತ್ತು ಕನ್ಫರ್ಮ್ ಆಗುತ್ತೆ. ಸೊ ಅದಾದಮೇಲೆ ಗೊತ್ತಾಗುತ್ತೆ madam. Pre release event 5th or 8th ಇರುತ್ತೆ, ಕನ್ಫರ್ಮೇಷನ್ ಕೊಟ್ಬಿಡ್ತೀವಿ.
ಮತ್ತೆ ಸೆಕೆಂಡ್ಗೆ ಒಂದು ಹಾಡೇನೋ ರಿಲೀಸ್ ಮಾಡಬೇಕು ಅನ್ನೋ ಪ್ಲ್ಯಾನ್ ಇದೆಯಾ ಅಂತ ಏನೋ ಕೇಳ್ಪಟ್ವಿ, ಹೌದಾ ಸರ್?
ಸೆಕೆಂಡು ಇಲ್ಲ ಮೇಡಮ್, ಯಾಕೆಂದರೆ ನಾನು ಇರಲ್ಲ, ನನ್ನ ಮಗಳು birthday. So it might be first or third, ಹೇಳ್ತೀನಿ ಮೇಡಮ್.
ಏನು ಪ್ಲ್ಯಾನ್ ಇದೆ sir? ಓಕೆ, ಮಗಳ ಬರ್ತ್ಡೇಗೆ ಏನು ಪ್ಲ್ಯಾನ್ಸ್ ಸರ್? ಅದನ್ನು ಹೇಳಲ್ಲ, ರಿವೀಲ್ ಮಾಡಲ್ಲ ಅಂತ ಹೇಳಿ.
ಏನು ಮಗಳ ಬರ್ಡೇಗೆ ಏನು ಕೇಕ್ ಕಟ್ ಮಾಡ್ತೀವಿ, ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀವಿ.
ಓಕೆ ಸರ್, ಪ್ರತಿ ವರ್ಷ ಕೂಡ ಹುಟ್ಟುಹಬ್ಬ ಅಂತ ಬಂದಾಗ ದೂರದ ಊರುಗಳಿಂದ ಅಭಿಮಾನಿಗಳು ಬರ್ತಾರೆ. ನಾವು ಕೂಡ ಗಮನಿಸ್ತಾ ಇದ್ವಿ, ಇವತ್ತು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬರ್ತಾರೆ, ಕ್ಯೂ ನಿಲ್ತಾರೆ, ಕಾಯ್ತಾರೆ, ಫೋಟೋಗಳು ತಗೊಂಡು ಹೋಗ್ತಾರೆ. ಅದು ಕಡಿಮೆನೇ ಆಗ್ತಾ ಇಲ್ಲ, ಜಾಸ್ತಿನೇ ಆಗ್ತಾ ಇದೆ ಆ ಅಭಿಮಾನಿಗಳ ಸಂಖ್ಯೆ ಅಂತೂ. ಇಷ್ಟು ಪ್ರೀತಿ ಕೊಡುವಂಥ ಅಭಿಮಾನಿಗಳಿಗೆ ಎಲ್ಲೆಲ್ಲೋ ಬರ್ತಾರೆ, ಸಣ್ಣ ಸಣ್ಣ ಮಕ್ಕಳನ್ನ ಕರ್ಕೊಂಡ್ ಬರ್ತಾರೆ. ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ?
ಇಲ್ಲ ಮೇಡಮ್, ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ನಮಗೆ ತುಂಬಾ ಖುಷಿಯಾಗುತ್ತೆ. ಯಾವಾಗ್ಲೂ ಬಂದು ಆಶೀರ್ವಾದ ಮಾಡ್ತಾರಲ್ಲ, ಮನಸಾರೆ ಬಂದು ಅವ್ರು ಟೈಮ್ ಕೊಟ್ಟು ನಮ್ಗೆ ಆಶೀರ್ವಾದ ಮಾಡ್ತಾರಲ್ಲ, ತುಂಬಾ ಖುಷಿಯಾಗುತ್ತೆ. ಎಸ್ಪೆಷಲಿ ಮಕ್ಕಳನ್ನ ಕರ್ಕೊಂಬಂದಾಗ I feel nice, I feel special. So ಅವ್ರಿಗೆ ಯಾವ ರೀತಿ ಫೀಲ್ ಆಗುತ್ತೋ ಗೊತ್ತಿಲ್ಲ. I feel I am very lucky to have, I mean, ನನ್ನ VIPಸ್ನ.
ಓಕೆ, ಸಾಂಗ್ ಅಂತೂ ತುಂಬ ಹಿಟ್ ಆಯ್ತು ಸರ್. ಎಲ್ಲೇ ಹೋಗಲಿ ಆ ಸಾಂಗ್ ಇದ್ದೇ ಇರುತ್ತೆ. ಒಳ್ಳೆ ರೀಲ್ಸ್ ಕೂಡ ಆಗಿದ್ದಾವೆ, ಎಲ್ಲರೂ ತುಂಬ ಜನ ರೀಲ್ಸ್ ಮಾಡಿದ್ದಾರೆ. ಈಗ ರೀಲ್ಸ್ ಮಾಡಿದ್ರೇ ಟ್ರೆಂಡ್ ಅಂತ ಕ್ರಿಯೇಟ್ ಆಗಿಬಿಟ್ಟಿದೆ. ಸೊ ಅದನ್ನು ಆ ಖುಷಿಯನ್ನು ಯಾವ ಥರ ವ್ಯಕ್ತಪಡಿಸ್ತೀರಾ ಅಂತ ಹೇಳಿ.
ಅದೇ ಜೀವನಿನ ಸಾಂಗು ತುಂಬ ಜನ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಗೆಲ್ಲ ಯೂಸ್ ಮಾಡ್ತಾಯಿದ್ದಾರೆ. ಖುಷಿಯಾಗತ್ತೆ ಮೇಡಮ್. ತುಂಬ ಜನ ಯೂಸ್ ಮಾಡ್ತಾರೆ. ತಮಿಳಲ್ಲಿ, ತೆಲುಗಲ್ಲಿ ಎಲ್ಲ ಟ್ರೆಂಡಿಂಗ್ ಇದೆ. So it is a good sign.
Okay, parents ಎಷ್ಟು ಖುಷಿಯಿಂದ ಕಾಯ್ತಾ ಇದ್ದಾರೆ ಸರ್ ಮಾರ್ಟಿನ್ ಬಗ್ಗೆ? ಅಪ್ಪ ಏನು ಮಾತಾಡ್ತಾರೆ, ಅಮ್ಮ ಏನು ಮಾತಾಡ್ತಾರೆ?
ಅವ್ರಿಗೆ ಪ್ರತಿ ಸಿನಿಮಾನೂ ಅವ್ರಿಗೆ ಖುಷಿನೇ ಅಲ್ವಾ?
ಬಟ್ ಇದು ತುಂಬ ದೊಡ್ಡ ಬಜೆಟ್, ಪ್ಯಾನ್ ಇಂಡಿಯಾ cinema, pan
ತಮ್ಮ ಅವ್ರಿಗೆ ಅದೆಲ್ಲ ಕೌಂಟ್ ಆಗಲ್ಲ. ದೊಡ್ಡ ಬಡ್ಜೆಟ್ಟು, ಪ್ಯಾನ್ ಇಂಡಿಯಾ ಅದೆಲ್ಲ ಕೌಂಟ್ ಆಗಲ್ಲ. ಅಲ್ಟಿಮೇಟಾಗಿ ಅವ್ರಿಗೆ ಅದು ನನ್ನ ಮಗ, ನನ್ನ ಮಗನ ಸಿನಿಮಾ ಬರ್ತಾಯಿದೆ, ಈ ಥರ ಖುಷಿ ಪಡ್ತಾರೆ.
ಓಕೆ, ಮಗಳ ಜೊತೆ ಕೂಡ ಸಿನಿಮಾ ನೋಡ್ತೀನಿ ಅಂತ ಹೇಳಿದ್ರಿ ನೀವು. ಸೊ ಇದ್ರ ಬಗ್ಗೆ ಈಗ ಕರ್ಕೊಂಬರ್ತೀರಾ ಹೇಗೆ?
ನನ್ನ ಮಗಳು ಫಸ್ಟ್ ಟೈಮ್ ನೋಡ್ತಾ ಇರೋದು. ಸೊ ಆನ್ ಸ್ಕ್ರೀನಲ್ಲೂ ಅವ್ರ ತಂದೆನೇ ಹೀರೋ, <laughs> ಆಫ್ ಸ್ಕ್ರೀನಲ್ಲಿ ಪ್ರತಿಯೊಬ್ಬರು ಮಕ್ಳಿಗೂ ಅವ್ರ ತಂದೆನೇ ಹೀರೋ.
ಹ್ಮ್ ಹ್ಮ್
ಸೊ ನನ್ನ ಮಗಳ ಲೈಫಲ್ಲಿ ನಾನು ಎರಡೆರಡು ಕಡೆ ಹೀರೋ ಆಗೋ ಚಾನ್ಸ್ ಸಿಕ್ಕಿದೆ. So I am very happy.
hmm Okay sir, finally 11ಕ್ಕೆ ಬರ್ತಾ ಇದ್ದೀರಾ. ನಿಮ್ಮ ಅಭಿಮಾನಿಗಳಿಗೆ ಆ್ಯಂಡ್ ಸಿನಿಮಾ ರಸಿಕರಿಗೆ ನಿಮ್ಮ ಕಡೆಯಿಂದ ನಾವು 11ಕ್ಕೆ ಬರ್ತಾ ಇದ್ದೀವಿ, ಇಲ್ಲಿ ಬರಲ್ಲ ಅಂತ ನೀವು ಮಾತಾಡಬೇಡಿ ಅಂತ ಹೇಳೋದಾದರೆ ಏನು ಹೇಳ್ತೀರಾ?
ಅಕ್ಟೋಬರ್ 11ನೇ ತಾರೀಕು ಎಲ್ಲ kannada ಕಲಾಭಿಮಾನಿಗಳು ಬಂದು ಮಾರ್ಟಿನ್ ಚಿತ್ರನ ನೋಡಿ ಆಶೀರ್ವಾದ ಮಾಡಿ, ಫ್ಯಾಮಿಲಿ ಜೊತೆ ಬನ್ನಿ. Love you all. Expect ಮಾಡ್ತಾ ಇರ್ತೀನಿ ನಿಮ್ಗಳನ್ನೆಲ್ಲ. Thank you so much. Jaya Anjaneya.
Sir, ಮತ್ತೊಂದು, ನಿಮ್ಮ ಮೆಹ್ತಾ ಅವರು ಹೇಳ್ತಾ ಇದ್ರು ನಿಮ್ಮಲ್ಲೊಬ್ಬ ಡೈರೆಕ್ಟರ್ ಇದ್ದಾರೆ ಅಂತ ಹೇಳಿ, ಅದ್ಭುತವಾದ ಡೈರೆಕ್ಟರ್ ಇದ್ದಾರೆ ಅಂತ. ಮುಂದಿನ ದಿನಗಳಲ್ಲಿ ಏನಾದರೂ ಡೈರೆಕ್ಷನ್ ಪ್ಲಾನ್ ಏನಾದ್ರು ಇದೆಯಾ ಮಾಡಬೇಕು ಅಂತ ಹೇಳಿ ಮಾಡೋದಾದ್ರೆ ಯಾರಿಗೆ ಮಾಡ್ತೀರಾ ಅಂತ ನಿಮ್ಗೆ?
ಅಯ್ಯಯ್ಯೋ, ಇನ್ನೂ ಅದೆಲ್ಲ ಪ್ಲ್ಯಾನ್ ಮಾಡಿಲ್ಲ ಮೇಡಮ್. ಮಾಡಿದ್ರೆ ನಾನು ಓನ್ ಬ್ಯಾನರಲ್ಲಿ ಮಾಡ್ಕೊತೀನಿ.
Yes sir, thank you.
Thank you.
Love ಶಿಷ್ಯ, ಓಡೋ ಕುದುರೆನ ಕಟ್ಟಬಾರ್ದು, ಮಲಗಿರೋ ಚಿರತೆನ ಮುಟ್ಟಬಾರ್ದು ಅಂತಾರೆ. ಅಂಥದ್ರಲ್ಲಿ ಸಿಂಹ ಸೈಲೆಂಟಾಗಿ ಸಿಂಪಲಾಗಿ ನಿಂತೈತೆ. ಕೆಣಕು ಬೇಡ, ಕೆಣಕಿದ್ರೆ ಸಿಂಹದ ಗರ್ಜನೆಗೆ ಕಳೆದೋಗ್ತೀಯ. ನಮ್ಮ ಹತ್ರ ಇಲಿ ಐತೆ ಹುಲಿ ಐತೆ ಅಂತಿರಲ್ಲ, ಫೀಲ್ಡಲ್ಲಿ ಬಿಟ್ಮೇಲೆ ಹುಲಿ ಯಾವುದು ಇಲಿ ಯಾವುದು ಅಂತ ಗೊತ್ತಾಗೋದು. ಬರೀ 4 ಹೊಡೆದಿದ್ದಕ್ಕೆ ಇಷ್ಟೊಂದವ. ಐದನೇದು ಮಾರ್ಟಿನ್ ಬಂದ್ಬಿಟ್ರೆ ಇನ್ನು ಹೆಂಗೋ ಶಿವ. ಹೇಳಿ ಕೇಳಿ ಅಣ್ಣ ಹನುಮಾನ್ ಭಕ್ತ, ಹನುಮಾನ್ ಭಕ್ತ ಯಾವತ್ತಿದ್ರು ಟಾಪಯ್ಯ. ಶಿಷ್ಯ, ಪೆನ್ನಲ್ಲಿ ಬರ್ಕೊಳ್ತೀಯ, ಪೆನ್ಸಿಲಲ್ಲಿ ಬರ್ಕೊಳ್ತೀಯ, ಬರ್ಕೋ. ಅಕ್ಟೋಬರಲ್ಲಿ ಅಖಾಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.